ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಕುಲಬಾಂಧವರು ಎಲ್ಲರೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾಗೇಂದ್ರ ಬಾಬು ಕುಮಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಮಸ್ಕರಿಸ್ತಾ, ಏನು ನಮ್ಮ ತಾಲೂಕಿನಲ್ಲಿ ಒಂದು ರೈತ ಕುಟುಂಬದಲ್ಲಿ ಜನಿಸಿ IAS ಮಾಡಿದಾರೋ ಅದು ನಮ್ಮ ಮಕ್ಕಳಿಗೆ ಕೂಡ ಮಾರ್ಗಸೂಚಿ ಆಗುತ್ತೆ. ಏಕೆಂದರೆ ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ನೋಡಿ ನಮ್ಮ ತಾಲೂಕಿನ ನಮ್ಮ ಮನೆ ಮಗ, ನಮ್ಮ ತಾಲೂಕಿನ ಮನೆ ಮಗ IPS ಮಾಡಿದ್ದಾರೆ, ಎಲ್ಲಿ ನೋಡಿದ್ರೂ IAS ಮಾಡಿದ್ದಾರೆ, ಎಲ್ಲಿ ನೋಡಿದ್ರೂ ಸನ್ಮಾನ ಕಾರ್ಯಕ್ರಮ ಇಟ್ಕೊತಾ ಇದ್ದಾರೆ. ಒಂದೇ ಕುಲ ಬಾಂಧವರಲ್ಲ, ಎಲ್ಲ ಕುಲ ಬಾಂಧವರು, ಎಲ್ಲ ಸಂಘದವರು, ಎಲ್ಲರೂ ಎಲ್ಲ ಕಡೆ ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ಈ ಥರ ಅವರು ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾರೆ, ಇಂಥವ್ರಿಗೆ ಸನ್ಮಾನ ಮಾಡ್ತಾಯಿದ್ರು. ನೀವು ಇದೇ ರೀತಿ ನೀವು ಎಜುಕೇಷನ್ ಮಾಡಬೇಕು, ನೀವು ಇದೇ ರೀತಿ ಒಂದು ಹೆಚ್ಚಿನ ರೀತಿಯಲ್ಲಿ ಎಜುಕೇಷನ್ ಮಾಡಬೇಕು ಅಂತೇಳಿ ನಮ್ಮ ಮಕ್ಕಳು ಕೂಡ ಒಂದು ಮಾರ್ಗದರ್ಶನ ಮಾಡ್ಬೋದು. ಅದೇ ರೀತಿ ಇವತ್ತು ನಾವು ಒಡ್ಡಲ್ಲಿ ಸಾವಿರಾಂತರ ರೈತರು ಸೇರ್ತಾರೆ, ಅಲ್ಲಿ ಕೂಡ ಒಂದು ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ನಿನ್ನೆ ಮಾತಾಡಿದ್ದೀವಿ. ಆವಾಗ ಅವ್ರು ಯಾವ ಡೇಟ್ ಕೊಡ್ತಾರೋ ಆ ಡೇಟಿಗೆ ಮಾಡೋಣ. ಯಾಕಂದರೆ ನಾವು ರೈತರು ಸಾವಿರಾರು ಜನ ಸೇರ್ತಾರೆ, ನಮ್ಮ ರೈತರಿಗೆಲ್ಲ ಗೊತ್ತಾಗಬೇಕು ನಮ್ಮ ತಾಲೂಕಿನ ನಾಗೇಂದ್ರ ಬಾಬು ಕುಮಾರ್ ಅಂತವರು ಒಳ್ಳೆ IPS IAS ಮಾಡಿದ್ದಾರೆ, ಇಂಥ ಒಳ್ಳೆ ಕೆಲಸ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ಎಲ್ಲ ಕಡೆನೂ ಎಲ್ಲ ಕುಲ ಬಾಂಧವರು ಎಲ್ಲರೂ ಮಾಡ್ಬೇಕು ಅಂತ ಇವಾಗ ಅಂತ ಇದ್ದಾರೆ. ಯಾಕೆ ಹೇಳೋ, ಒಳ್ಳೆ ಕೆಲಸ. ನಾರಾಯಣಪ್ಪ ನಮ್ಮ ಜೊತೆಲಿ ಇರ್ತಾರೆ, ಮಾತಾಡ್ತಾ ಇರ್ತೀವಿ. ನಾರಾಯಣಪ್ಪನ ಮಗನು ಇಷ್ಟು ಒಳ್ಳೆಯ ಒಂದು ನಮ್ಮ ತಾಲೂಕು ಒಂದು ಹೆಸರು ತಂದು ಕೊಟ್ಟಿದ್ದಾರೆ ಅಂತ ಇವತ್ತು ಗೊತ್ತಾಯಿತು. ಯಾವಾಗಂದ್ರೆ ನಾವು ಮಾತಾಡ್ತಾ ಇರ್ತೀವಿ, ಜೊತೆಲಿ ಇರ್ತೀವಿ. ಒಳ್ಳೆ ಹೆಸರು, ಒಳ್ಳೆ ಮಗನು, ಒಳ್ಳೆ ನಿಮಗೆ ಒಂದು ನಿಮಗೆಲ್ಲ ನಮ್ಮ ತಾಲೂಕೆಲ್ಲ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೂ ನೀವು ನಮ್ಮೆಲ್ಲರ ಹಿರಿಯರೆಲ್ಲರ ಆಶೀರ್ವಾದ ಅವ್ರು ಇರಬೇಕು. ಈ ಥರ ಅವರು ಇನ್ನೂ ಹೆಚ್ಚಿನ ಬೆಳಿಬೇಕು. ನಮ್ಮ ಕರ್ನಾಟಕ ದೇಶಕ್ಕೆ, ನಮ್ಮ ಕರ್ನಾಟಕ ಆಗಲಿ, ನಮ್ಮ ಭಾರತ ದೇಶಕ್ಕಾಗಲಿ ಎಲ್ಲ ಒಳ್ಳೆಯ ಕೆಲಸಗಳು ಮಾಡಿ ಅತ್ಯುತ್ತಮ ಮತ್ತು ಬೆಳೆಬೇಕು, ಒಳ್ಳೆಯ ಕೆಲಸಗಳು ಮಾಡಬೇಕಂತೇಳಿ.
<laughs>